ನಮಸ್ತೆ ಎಲ್ಲರಿಗೂ. ಇದು ರೆಡ್ ರಾಜಗಿರಿ ಸೊಪ್ಪು, ದಂಟಿನ ಸೊಪ್ಪು ಅಂತೀವಲ್ಲ, ಇದು ನಾನು ಬೀಜ ಹಾಕಿ ಬೆಳೆಸಿರೋದಲ್ಲ. ಒಂದೊಂದು ಸರಿ ಬೀಜ ಫಸ್ಟ್ ಹಾಕಿರ್ತೀವಲ್ಲ, ಆವಾಗ ಒಂದೊಂದು ಬೀಜ ಜರ್ಮಿನೇಟ್ ಆಗದೆ ನೀರು ಹಾಕಿದಾಗ ತಳದಲ್ಲಿ ಹೋದಾಗ ನಾವು ಮಣ್ಣು ರೀಪಾಟ್ ಮಾಡಿದಾಗ ಬೆಳೆದಿರೋ ಮಣ್ಣದು, ಸಾರಿ, ಬೆಳೆದಿರೋ ಸೊಪ್ಪದು, ಆ ಬೀಜ ಮೇಲಕ್ಕೆ ಬಂದಾಗ ಬೆಳೆದಿರೋ ಸೊಪ್ಪದು. ಇವಾಗ ಅದನ್ನು ನಾನು ಸಣ್ಣಗೆ ಹೆಚ್ಚಿ ಬೆಳಗ್ಗೆನೇ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕ್ಬಿಟ್ಟು ನಾನು ಒಂದು ಈರುಳ್ಳಿ ದೊಡ್ಡದು ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಇಲ್ಲದೇನೂ ಮಾಡ್ಬೋದು ಇದು. ಸೊಪ್ಪು ಜಾಸ್ತಿ ಇದ್ದಾಗ ಈರುಳ್ಳಿ, ಬರೀ ಈರುಳ್ಳಿ ಹಾಕಿ ಮಾಡ್ಬೋದು. ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕ್ಬೋದು. ನೋಡಿ, ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡ ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟು ಒಗ್ಗರಣೆಗೆ ಹಾಕ್ತಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಹಾಕಿದ್ದೀನಿ. ಸಾಸಿವೆ ಮಾಮೂಲಿ ಹಾಕ್ತೀವಲ್ವ, ಎಣ್ಣೆ ಹಾಕಿದ ತಕ್ಷಣ ಸಾಸಿವೆ ಜೀರಿಗೆ ಹಾಕ್ತೀವಿ. ಅದಾದ ಸಿಡಿದ ತಕ್ಷಣ ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಬದಲಿ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಕೂಡ ನೀವು ಆಮೇಲೆ ಸೊಪ್ಪಿಟ್ಟ ಮೇಲೆ ಹಾಕ್ಕೋಬೋದು. ಇವಾಗ ಈ ಮೆಣ್ಸಿನ್ಕಾಯಿ ಹೆಚ್ಚಿದ್ರೆ ಮಾತ್ರ ಇದನ್ನು ಹಾಕ್ಬಿಡಿ. ಖಾರ ತುಂಬ ಕಮ್ಮಿ ತಿನ್ನೋರು ಅಂದರೆ ಒಂದು 4 ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿದ್ರೂ ಆಯಿತು. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೋವಾಗ ಅವು ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿದ್ರು ಅಷ್ಟೇ ಖಾರ ಆಗುತ್ತೆ ಕಮ್ಮಿ ತಿನ್ನೋರಿಗೆ. ಸ್ವಲ್ಪ ಖಾರ ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊಳ್ಳಿ. ಇವಾಗ ನಾನು ಒಂಚೂರು ಉಪ್ಪು, ಈರುಳ್ಳಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಒಂಚೂರು ಅರಿಶಿನ, ಇದು ಅರಿಶಿನ, ಇವೆರಡೂ ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಸಾಫ್ಟಾಗೋವರೆಗೂ ಬೇಯಿಸ್ಕೋಬೇಕು. ಬೇಯಿಸ್ಕೊಬಿಟ್ಟು ಇದು ಸೊಪ್ಪಿನ ಪಲ್ಯ ಎಲ್ಲರೂ ಮಾಡ್ತಾರೆ, ಇದನ್ನು ತಾಳ್ಸೋದು ಅಂತೀವಿ ನಾವು. ನಾನು ಮಾಡ್ತಾಯಿದ್ನಲ್ವ, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂದರೆ ನಾನು ಏನು ಅಡುಗೆ ಮಾಡ್ತೀನೋ ಅದನ್ನು, ನಾನು ಬೆಳೆದಿರೋ ಅಡುಗೆನ ಏನು ಮಾಡ್ತಿರ್ತೀನೋ ಆವಾಗ ಆದರೆ ಮಾಡಿಬಿಡ್ತೀನಿ. ಈ ಸೊಪ್ಪು ಅದೆಷ್ಟಕ್ಕದೇ ಬೆಳೆದಿತ್ತಲ್ವ ನೋಡಿ, ನಾವು ಹಾಕ್ದೇ ಬೆಳೆದಿರೋ ಸೊಪ್ಪು ಇಷ್ಟೊಂದಿದೆ. ನಾನು ತುಂಬ ದೊಡ್ಡದಿದೆ, ನೋಡಿದ್ರೆ ಜಾಸ್ತಿ ಇದೆ, ಸಾರಿ ದೊಡ್ಡದಲ್ಲ ಜಾಸ್ತಿ ಇದೆ. ನಾನು ಅದನ್ನು ಬೆಳಗ್ಗೆನೇ ತೊಳೆದಿಟ್ಟಿರೋದ್ರಿಂದ ನೀರಿಲ್ಲ, ನೀರಿನಂಶ ಇಲ್ಲ. ನೋಡ್ತೀನಿ ಒಗ್ಗರಣೆಯಲ್ಲೇ ಅದೇ ಸ್ವಲ್ಪ ಬೆಂದರೆ ಸರಿ, ಇಲ್ಲ ಅಂದರೆ ಒಂದು ಕಾಲು ಲೋಟ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿನೂ ಹಾಕ್ಕೋಬಾರ್ದು ಸೊಪ್ಪಿನ ಪಲ್ಯಕ್ಕೆ. ಸೊಪ್ಪಿನ ಪಲ್ಯ ಡ್ರೈ ಆಗಿದ್ರೇ ಚೆನ್ನಾಗಿರುತ್ತೆ, ನೀರು ನೀರಾಗಿದ್ದರೆ ಚೆನ್ನಾಗಿರಲ್ಲ. ಇದರಲ್ಲಿ ಮಸೊಪ್ಪು ಹಾಕ್ಬೋದು. ಆಮೇಲೆ ಮಸೊಪ್ಪು ಮಾಡಿದಾಗ ಅದರ ಎಲ್ಲ ಸೊಪ್ಪುಗಳ ಜೊತೆ ಇದನ್ನು ಹಾಕ್ಕೋಬೋದು, ಬಸ್ಸಾರು ಮಾಡ್ಕೋಬೋದು. ಆಮೇಲೆ ಇದಕ್ಕೆ ವಡೆಗೆ ಹಾಕ್ಕೊಂಡು ಮಾಡಿದ್ದು ನಾನು ವಿಡಿಯೋ ಮಾಡಿದ್ದೀನಿ. ಉದ್ದಿನ ವಡೆಗೂ ಸೊಪ್ಪು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿದ್ದು ಮಾಡಿದ್ದೀನಿ. ಎಷ್ಟು ಥರನೂ ಮಾಡ್ಕೋಬೋದು, ನಾವು ಯಾವ ಥರ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಸೊಪ್ಪಲ್ವ ಇದು, ಕಬ್ಬಿಣಾಂಶ ತುಂಬ ಚೆನ್ನಾಗಿ ಜಾಸ್ತಿ ಇರುತ್ತೆ ದಂಟಿನ ಸೊಪ್ಪಲ್ಲಿ. ಎಲ್ಲ ಸೊಪ್ಪಲ್ಲೂ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ರಕ್ತಹೀನತೆ ಇದ್ದವರು ಈ ಸೊಪ್ಪನ್ನು ವಾರದಾಗ 2 ಸರಿ ತಿಂದರೆ ರಕ್ತವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ.
ಅದು ಅಲ್ಲದೆ ಸೊಪ್ಪು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ನಾವು ಹೊರಗಡೆ ಕಬ್ಬಿಣಾಂಶ ಅದು ಇದು ತೊಗೊಳ್ಳೋ ಬದಲು ಸೊಪ್ಪಿನ ಪಲ್ಯ ವಾರದಲ್ಲಿ 2 ಸರಿ 3 ಸರಿ ತಿಂದರೆ ಅದೇ ಕಬ್ಬಿಣಾಂಶ ನಮಗೆ ನ್ಯಾಚುರಲಾಗಿ ಸಿಗುತ್ತೆ. ನೋಡಿ, ಮುಚ್ಚಿಟ್ಟು ನಾನು ಬೇಯಿಸಿದ್ದೀನಿ, ನೀರು ಹಾಕಿರಲಿಲ್ಲ. ಇವಾಗ ನೋಡ್ತೀನಿ, ಅದು ತುಂಬ ಡ್ರೈ ಅನ್ನಿಸ್ತಾ ಇದೆ, ಕೆಳಗಡೆ ತಳ ಹತ್ತೋ ಚಾನ್ಸಸ್ದು ಥರನೂ ಕಾಣಿಸ್ತು ನನಗೆ. ಅದರಿಂದ ಒಂದು ಕಾಲು ಲೋಟ ನೀರು ಹಾಕಿದ್ದೀನಿ, ಜಾಸ್ತಿ ಏನು ಹಾಕಲ್ಲ, ಸ್ವಲ್ಪ ಕಾಲು ಲೋಟ. ಆವಾಗಲೇ ತೊಳೆದ್ಬಿಟ್ಟು ಸೊಪ್ಪು 1 ಅವರ್ ಮುಂಚೆ, ನಾವು ಮಾಡೋಕ್ಕಿಂತ ಮುಂಚೆ 1 ಅವರ್ ಸೊಪ್ಪು ತೊಳೆದಿಟ್ಟರೆ ನೀರು ಹಾಕೋ ಅವಶ್ಯಕತೆಯೇ ಬರಲ್ಲ. ನಾನು ಬೆಳಗ್ಗೆನೇ ಬಂದ ತಕ್ಷಣ ಹೆಚ್ಚಿಬಿಟ್ಟು ನೀರಲ್ಲಿ ತೊಳೆದು ಸ್ವಲ್ಪ ಬಟ್ಟೆಲಿ ಹಾಕಿ ಇಟ್ಬಿಟ್ಟಿದ್ದೆ. ಅದಕ್ಕೆ ನೀರೆಲ್ಲ ಪೂರ್ತಿ ಬೇಸಿಗೆ ಅಲ್ವಾ, ನೀರೆಲ್ಲ ಇಂಗಿಬಿಟ್ಟಿದೆ, ಸೊಪ್ಪು ಡ್ರೈ ಅನಿಸುತ್ತೆ. ಅದಕ್ಕೆ ಇವಾಗ ಒಂಚೂರು ನೀರು ಹಾಕ್ತೀನಿ. ನೀವು ಒಂದು ಅರ್ಧ ಗಂಟೆ ಮುಂಚೆ ತೊಳೆದ್ರೆ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಸೊಪ್ಪು ಅಷ್ಟರಲ್ಲೇ ಬೇಯುತ್ತೆ. ತುಂಬ ನೀರು ನೀರಾಗಿ ನೀರು ಒಂದು ಕಡೆ ಸೊಪ್ಪೊಂದು ಕಡೆ ಆದ್ರೂ ಟೇಸ್ಟ್ ಇರಲ್ಲ. ಈ ಥರ ನಾವು ಸೊಪ್ಪು ಸಾರಲ್ಲಿ ಅದರಲ್ಲಿ ಹಾಕಿದ್ರೆ ಸ್ವಲ್ಪ ಸ್ವಲ್ಪ ತಿಂತೀವಿ. ಈ ಥರ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಜಾಸ್ತಿ ಕ್ವಾಂಟಿಟಿಲಿ ನಮ್ಗೆ ಹೊಟ್ಟೆ ಸೇರುತ್ತೆ, ಸೊಪ್ಪು ಒಳ್ಳೆಯದು. ಆಮೇಲೆ ನೀವು ಯಾವುದೇ ತರಕಾರಿ ಆಗಲಿ, ಅನ್ನಕ್ಕಾಗಲಿ ಚಪಾತಿಗಾಗಲಿ, ಅನ್ನ ಚಪಾತಿಕ್ಕಿಂತ ಜಾಸ್ತಿ ಕ್ವಾಂಟಿಟಿ ತರಕಾರಿ ಇದು ಸೊಪ್ಪಿನ ಪಲ್ಯ ತಿಂದರೆ ತುಂಬ ಒಳ್ಳೆಯದು ನಿಮಗೆ. ಜಾಸ್ತಿ ಕ್ವಾಂಟಿಟಿ ಇಟ್ಕೊಂಡು ತಿನ್ನಬೇಕು. ನಾನಿದು ನಮ್ಮ ಮನೇಲಿ 4-5 ಜನಕ್ಕೆ ಆಗುತ್ತೆ ಇದು. ಒನ್ ಟೈಮ್ಗೆ ಮಾಡ್ತಾಯಿರೋದು, ಒನ್ ಟೈಮಿಗೆ ಖಾಲಿ ಆಗುತ್ತೆ ಇಷ್ಟು ಸೊಪ್ಪು. ನಮ್ಮನೆಲ್ಲರೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಸೊಪ್ಪಿನ ಪಲ್ಯ. ನಮ್ಮ ಕಡೆ ಎಲ್ಲ ಇದನ್ನು ಸೊಪ್ಪು ತಾಳ್ಸಿದ್ದೀವಿ ಅಂತಾರೆ. ರೊಟ್ಟಿಗೆ ತುಂಬ ಜಾಸ್ತಿ ಮಾಡ್ತಾರೆ ಆ ಕಡೆ ಎಲ್ಲ, ಬರೀ ಜಾಸ್ತಿ ರೊಟ್ಟಿ ಅಲ್ವಾ. ನೋಡಿ, ಅಷ್ಟು ನೀರು ಹಾಕಿದ್ದೆ, ಸ್ವಲ್ಪ ನೀರಿದ್ದೇ ಇದೆ. ಇನ್ನೊಂದು 2 ನಿಮಿಷ ಸ್ವಲ್ಪ ಬೇಯಕ್ಕೆ ಬಿಟ್ಬಿಟ್ರೆ ಸರಿ ಹೋಗುತ್ತೆ, ಆ ನೀರು ಹಿಂಗೋಗುತ್ತೆ. ಇವಾಗ ನಾನು ಸೊಪ್ಪೆಲ್ಲ ಬೆಂದಾದಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಯಾಕೆಂದರೆ ಫಸ್ಟು ಸೊಪ್ಪು ಕ್ವಾಂಟಿಟಿ ನೋಡಿ ನಾವು ಉಪ್ಪು ಹಾಕ್ಬಿಟ್ರೆ ಉಪ್ಪು ಜಾಸ್ತಿ ಆಗ್ಬಿಡುತ್ತೆ. ಇದು ಬೆಂದಾದಮೇಲೆ ಸ್ವಲ್ಪ ಕಮ್ಮಿ ಆಗುತ್ತಲ್ವ, ಆವಾಗ ನಮಗೆ ಅಳತೆ ಗೊತ್ತಾಗುತ್ತೆ. ನೋಡ್ಕೊಂಡು ನಮ್ಮ ರುಚಿ ತಕ್ಕಷ್ಟು ಹಾಕ್ಕೋಬೋದು. ಆಮೇಲೆ ಇದೆಲ್ಲ ನೀವು ಒಣಕೊಬ್ಬರಿ ಹಾಕಂಗಿದ್ರೆ ಈಗಲೇ ಹಾಕ್ಬಿಡಿ, ಉಪ್ಪಿನ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟರೆ ಅದು ಕೂಡ ಸಾಫ್ಟ್ ಆಗುತ್ತೆ. ಹಸಿ ಕೊಬ್ಬರಿ ತುರಿ ಆದರೆ ನೀವೆಲ್ಲ ಆಫ್ ಮಾಡಿ, ಸ್ಟವ್ ಆಫ್ ಮಾಡಿದ್ಮೇಲೂ ಹಾಕ್ಬೋದು. ಕೊತ್ತಂಬರಿ ಸೊಪ್ಪು ಇದರಲ್ಲಿ ಕಾಣೋದು ಇಲ್ಲ, ಇಷ್ಟ ಇದ್ದವರು ಅದನ್ನು ಹಾಕ್ಕೋಬೋದು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ವಿಡಿಯೋಗಳು ಇಷ್ಟ ಆಗುತ್ತೆ ಅಂತ ನಿಮ್ಗೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಈ ಪಲ್ಯ ನಾನು ಮಾಡಿದ್ದು ಹೆಂಗಿತ್ತು ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನಂಗೆ ಖುಷಿಯಾಗುತ್ತೆ. ನಿಮ್ಮ ಲೈಕ್ ನೋಡೋರು ಲೈಕ್ ಕೊಡಿ, ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.